ಭಂ ವೈಷ್ಣವೇನ್ ಭಂ ವಾರಾಗ್ಯನ್ ಭಂ ಚಾಮುಂಡಾನ್ ಭಂ ಇಂದ್ರಾಗ್ಯನ್ ಭಂ ಸಪ್ತಮಾತೃಕ ದೇವತಾಂ ನಮಃ. ಕೇಶವಾನ್ ಭಂ ನಾರಾಯಣಾನ್ ಭಂ ಮಾಧವಾನ್ ಭಂ ಗೋವಿಂದ.
ಹಾಯ್, ನಮಸ್ತೆ ಎಲ್ಲರಿಗೂ ನನ್ನ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ಅದೇ ಕೀರ್ತಿ ಕನ್ನಡ ಚಾನಲ್ ಮಾತಾಡ್ತಾ ಇರೋದು. ಇವತ್ತಿನ ವಿಷಯ ಮತ್ತು ಬಂಡಿ ಕಾಳಮ್ಮ ದೇವಸ್ಥಾನಕ್ಕೆ ಪಾದಯಾತ್ರೆ ಹೋಗ್ಬೇಕು ಅಂದ್ಕೊಂಡಿದ್ದೀನಿ. ಆದರೆ ರೋಡ್ ಮಧ್ಯದಲ್ಲಿ ಯಾವ್ಯಾವ ರೀತಿ ಕಂಟೆಂಟ್ ಸಿಗ್ತದೆ ಅಂತ ನೋಡ್ಕೊಂಡು ಮುಂದಕ್ಕೆ ಹೋಗೋಣ. ಹಾಗಾದರೆ ಬನ್ನಿ, ನಾವು ಬಂಡಿ ಕಾಳಮ್ಮ ದೇವಸ್ಥಾನಕ್ಕೆ ಫಸ್ಟು ಪಾದಯಾತ್ರೆ ಮಾಡೋಣ. ಬೈಕಲ್ಲಿ ಹೋಗ್ತಾ ಇಲ್ಲ, ನಡ್ಕೊಂಡು ಹೋಗ್ತಾ ಇರೋದು. ನಮ್ಮ ಜೊತೆ ಬರೋದಿದ್ರೆ ನೀವು ಬನ್ನಿ. ಓಕೆ, ಬಂಡಿಯ ಕಾಳಮ್ಮನ ದೇವಸ್ಥಾನಕ್ಕೆ ಹೋಗೋಕ್ಕೆ ಎಲ್ಲ ರೆಡಿ ಪ್ರಿಪ್ರೇಷನ್ ಮಾಡ್ಕೋತಾ ಇದ್ದೀನಿ. ನೀವೆಲ್ಲ ಪ್ರಿಪ್ರೇಷನ್ ಆಗೋದಿದ್ರೆ ಹಾಗೆ ನಾವು ಪ್ರಿಪ್ರೇಷನ್ ಆಗಬೇಕಲ್ಲ, ಅದಕ್ಕೋಸ್ಕರ. ಓಕೆನಾ? ನಾವು ಪ್ರಿಪ್ರೇಷನ್ ಆದಮೇಲೆ ಹೊರಡ್ತಾ ಇರೋದೆ. ಹೊರಡೋಕೆ ಮುಂಚೆ ಒಂದು ವಿಷಯ, ಮಧ್ಯದಲ್ಲಿ ಯಾವ್ಯಾವ ಕಂಟೆಂಟ್ ಸಿಗ್ತವೆ ಯಾಕಂದ್ರೆ ಗೊತ್ತಿಲ್ಲ. ನೀವು ಜಾಯ್ನ್ ಆಗೋದಿದ್ರೆ ಜಾಯ್ನ್ ಆಗಿ. ಓಕೆ, ಎಲ್ಲರೂ ಎದ್ದು ಅವ್ರವ್ರ ಕೆಲ್ಸಕ್ಕೆ ಹೋಯ್ತಾದ್ರೆ ಇವನು ನೋಡಿ, ಇವನು ಕಾಲ್ ಮೇಲೆ ಕಾಲು ಹಾಕೊಂಬನ್ಗವನೇ 8:30 ಆದ್ರೂ. ಯಾವ ನಶಪದಲ್ಲಿ ಉಟ್ಬಿಟ್ರಿ ನೀವೆಲ್ಲ? ಹೇ ಸ್ನೇಹಿತರೆ, ಏನಿದು ಬೆಳಗ್ಗೆ ಬೆಳಗ್ಗೆ ನೋಡಿ ಮಳೆ ವಾತಾವರಣ ಕಾಣ್ತಾ ಇದೆ, ಮಳೆ ಬರ್ತಾವ್ರಾಗೈತೆ. ಏನು ಮಾಡೋಕ್ಕಾಗಲ್ಲ ಅನ್ಸುತ್ತೆ. ಈಗ ನಾವು ಹೊರಡ್ಲೇಬೇಕಾದ ಪರಿಸ್ಥಿತಿ ಬಂದಿದೆ. ನಾವೀಗ ಹೊರಡಲೇಬೇಕು. ಮಳೆ ಬರ್ತಾ ಇರೋಂಗಿದೆ ಸದ್ಯಕ್ಕೆ. ನಾವು ಆಲ್ರೆಡಿ ಹೊರಡೋಣ ಅಂತ ಸಿದ್ಧ ಮಾಡ್ಕೊಂಡಿದ್ದೀನಿ, ಈಗ ಹೊರಡ್ತಾ ಇದ್ದೀನಿ. ಬನ್ನಿ, ಹಾಗಾದರೆ ಮುಂದೆ ಯಾವ್ಯಾವ ಕಂಟೆಂಟ್ ಸಿಗ್ತವೆ ಅಂತ ನೀವೇ ನೋಡ್ಕೊಂಡು ಬರೋರಂತೆ. ಓಕೆ, ರೋಡಿಂದ ನಾವು ಬಂಡಿ ಕಾಳಮ್ಮನ ಟೆಂಪಲ್ಗೆ ಹೋಗೋ ರೋಡ್ಗೆ ಜಾಯಿನ್ ಆಗ್ತಾ ಇದ್ದೀವಿ. ಇದೀಗ ನೀವು ನೋಡ್ತಾ ಇರ್ಬೋದು, ಮೆಜೆಸ್ಟಿಕ್ನ ಒಂದು BMTC bus stop road ಆಗಿದೆ. ನಾನು ನಡ್ಕೊ ಹೋಗ್ತಾ ಇದ್ದೀನಿ. ಬನ್ನಿ, ಹಾಗಾದರೆ ಮುಂದೆ ಏನಾಗುತ್ತೆ ನೋಡೋಣ. ನೋಡಿ, ಬಸ್ಸಲ್ಲೆಲ್ಲ ಲೋಡು ಅನ್ಲೋಡು ಎಲ್ಲನೂ ಮಾಡ್ತಾ ಇದ್ದಾರೆ, ನೀವು ನೋಡ್ತಾ ಇರ್ಬೋದು. ವಿಡಿಯೋ ಮಾಡ್ತಾ ಇದ್ದೀನಿ ಅಂತನ್ಬಿಟ್ಟು ಎಲ್ಲರೂ ನನ್ನೇ ನೋಡ್ತಾ ಇದ್ದಾರೆ. ನಾ ಏನು ಮಾಡೋಕ್ಕಾಗುತ್ತೆ? ನನ್ನ ಪಾಡಿಗೆ ನಾನು ವೀಡಿಯೋ ಮಾಡ್ತಾ ಇರ್ತೀನಿ, ಅವ್ರ ಪಾಡಿಗೆ ಅವ್ರು ಕೆಲಸ ಮಾಡ್ತಾ ಇರ್ತಾರೆ ಅನ್ಕೋಬೋದು. ಅವರು ಒಂಥರ ಅನ್ಕೋಬೋದು, ಏನಂತ, ಅಯ್ಯೋ ಅವ್ರೇನ್ರಿ ಕೆಲಸ ಇಲ್ದೇ ಮಾಡ್ತಾ ಇರ್ಬೋದು ಅಂತ. ಯಾಕೋಸ್ಕರ? ನಿಮಗೋಸ್ಕರ ತಾನೆ. ಅದಕ್ಕೆ ಸಬ್ಸ್ಕ್ರೈಬ್ ಆಗಿ ನಮ್ಮ ಚಾನಲ್ಗೆ ಒಂಚೂರು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನಿಮ್ಮ ಮುಂದಿನ ವೀಡಿಯೋಕ್ಕೆ ಕಾಲಿಡ್ತಾ ಇದ್ದೀನಿ. ಬನ್ನಿ, ಮುಂದೆ ಹೋಗೋಣ, ಏನಾಗುತ್ತೆ ಅಂತ ನೋಡೋಣ.
ಸ್ನೇಹಿತರೆ, ನಿನ್ನೆ ಹಂಗೆ ರೋಲ್ ಮಾಡ್ತಾ ಇದೆ ಇನ್ಸ್ಟಾಗ್ರಾಮಲ್ಲಿ ರೋಲ್ ಮಾಡ್ತಾ ಇದ್ದಿ. ಏನಾಯ್ತಪ್ಪ ಅಂತಂದ್ರೆ, ಇದ್ದಕ್ಕಿದ್ದಂಗೆ ಒಬ್ಬ ಮೋಟಿವೇಶನ್ ಸಿಕ್ಬಿಟ್ಟ. ನನಗೆ ಒಂಥರ ಆಶ್ಚರ್ಯ ಆಗೋಯ್ತು. ಯಾಕೆ ಅಂತಂದ್ರೆ ಇನ್ಸ್ಟಾಗ್ರಾಮ್ ನೋಡ್ತಾ ಇದ್ದೆ, ಅವನು ಒಂದು 5 ಟಿಪ್ಸ್ ಕೊಟ್ಟ. ಏನಂತಂದ್ರೆ, ನೀವು ವಿಡಿಯೋ ಮಾಡ್ತೀರಾ ಹೋಗಿ, ಸೋಲೋ ವಿಡಿಯೋ ಮಾಡ್ಬೇಕಾದ್ರೆ ನೀವೇನಾದ್ರೂ ಮಾಡ್ಕೊಳ್ಳಿ, ಫಸ್ಟು 5 ಪಾಯಿಂಟ್ ಅಂತ ತಿಳ್ಕೊಳ್ಳಿ ಅಂತಂದ. ನಾನು ಇದೇನಪ್ಪ ಪಾಯಿಂಟು ಅಂತ ಅಂದ್ಬಿಟ್ಟು ಕೇಳಿದ್ರೆ, ನೋಡಿ ಸ್ನೇಹಿತರೆ, ನೀವು ಯಾವುದೇ ವಿಡಿಯೋ ಮಾಡ್ಬೇಕಾದ್ರೂ ಸ್ಟ್ರೈಟಾಗಿ ಹೋಗ್ಬೇಕು ಅಂತಂದ್ರೆ ಬೇರೆಯವ್ರು ಏನ್ ಅನ್ಕೋತಾರೋ ಏನ್ ಬಿಡ್ತಾರೋ ಅಂತ ಅನ್ಕೋಬೇಡಿ. ನಿಮ್ ಕೆಲಸ ಏನೈತೆ ಅದ್ ಮಾತ್ರ ಮಾಡ್ಬೇಕು. ಈಗ ಜನಗಳ ಗುಂಪಿದ್ರೆ ಜನಗಳ ಗುಂಪಿಗೆ ಹೋಗಿ ವಿಡಿಯೋ ಮಾಡ್ಬೇಕು. ಯಾಕಂದ್ರೆ ಅವರೆಲ್ಲ ತಿರುಗಿ ನೋಡ್ತಾರೆ, ಅವಾಗ ಅವಾಗ ಒಂದ್ ಕಂಟೆಂಟ್ ಸಿಗುತ್ತೆ ಅಲ್ವಾ? ತುಂಬಾ ಹೇಳಿದ್ರು, ನಾನು ಅದನ್ನು ಫಾಲೋ ಮಾಡಿದೆ. ಬೆಳೆಯುವ ಪೈರನ್ನು ಬುಡದಿಂದಲೇ ಕಿತ್ತಾಕ್ಬಿಟ್ರೆ ಮುಂದೆ ಬೆಳೆಯಕ್ ಚಾನ್ಸಸ್ ಸಿಗಲ್ಲ. ಅದೇ ರೀತಿ ಒಂದು ಗಿಡ ಬೆಳೀತಾ ಐತೆ ಅಂತಂದ್ರೆ ಬರೀ ಎಲೆಗಳು ಕಿತ್ಕೋಬೇಕು ಹೊರತು ಬುಡ ಸಮೇತ ಕಿತ್ಕೊಬಿಟ್ರೆ ಅದ್ ಬೆಳೆಯೋದಾದ್ರು ಹೇಗೆ? ಹಾ ಹೇಳಿ. ನಾನು ಕೆಲಸ ಮಾಡೋದು ಅಲ್ಲಿಂದ ಬಿಟ್ಟಾಗ ನನಗೆ 6.3 ಮೀಟರ್ಸ್ ಏನೋ ತೋರಿಸಿತ್ತು. ಈಗ ಸ್ವಲ್ಪ ಡಿಫ್ರೆಂಟ್ ತೋರಿಸ್ತಾ ಇದೆ. ಈಗ ನಾವು ಮುಂದೆ ಹೋಗ್ತಾ ಇದ್ದೀನಿ ಆಲ್ರೆಡಿ. ಡಿಫ್ರೆಂಟ್ ಅಂತಂದ್ರೆ ದಾರಿ ಏನು ತಪ್ಪಿಲ್ಲ, ಅದೇ ದಾರಿಯಲ್ಲಿ ಹೋಗ್ತಾ ಇದ್ದೀನಿ. ಒಂಚೂರು ಕಮ್ಮಿ ತೋರಿಸ್ತಾ ಇದೆ ಅಷ್ಟೇ. 5.1 5.1 ತೋರಿಸ್ತಾ ಇದೆ ಕಿಲೋಮೀಟ್ರು. ಈಗ ನನಗೆ ದಾರಿ ಅಷ್ಟಲ್ಲೇ ಬೆಂಗಳೂರಲ್ಲಿ ಅಯ್ಯೋ ಹುಟ್ಟನೆ ಯಾರು ಮಹಾವಿದ್ಯೆ ಕಲಿಯಲ್ಲ ಗುರು. ಕಲಿತಾ ಕಲಿತಾ ಎಲ್ಲನೂ ಕಲಿಬೇಕು ಅಂತಾರಲ್ಲ, ಹಂಗೆ ನಾವು ಕೂಡ ಕಲಿತಾ ಇದೀವಿ ಅಷ್ಟೇ. ಜಸ್ಟ್ ಏನ್ ಮಾಡೋಕ್ಕಾಗತ್ತೆ, ಜೀವನ ಅಂದಮೇಲೆ ಜೀವನ ಎಲ್ಲನೂ ಕಲಿಸ್ತದೆ ಅಲ್ವಾ. ಬಡವರಾಗಿ ಹುಟ್ಟಿದ್ಮೇಲೆ ಬಡವರಾಗಿ ಸಾಯ್ಬಾರ್ದು. ದೇವರು ಬಡತನ ಕೊಟ್ಟ, ಆದ್ರೆ ಕೊಳ್ತನ ಕೊಡ್ಲಿಲ್ಲ. ಇದು ಸತ್ಯದ ಮಾತು ಅಲ್ವಾ. ಆದ್ರೂ ನಮ್ಮ ಜೀವನದಲ್ಲಿ ರೂಪಿಸ್ಕೋಬೇಕಾದದ್ದು ಭಾರಿ ಐತೆ. ಏನಂತಂದ್ರೆ ನಮ್ಮ ಜೀವನದಲ್ಲಿ ಈಗ ನಾವು ಯಾವುದೇ ವಿಷಯದ ಬಗ್ಗೆ ಮಾತಾಡ್ಕೊಂಡ್ರು ಮಾತಾಡ್ತಾ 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 ಎಮೋಷನ್ಗೆ ಹೋಯ್ತೀವಿ ಹೊರ್ತು ಮುಂದೆ ಯಾವ ಕಂಟೆಂಟ್ಗೂ ಯೂಸ್ ಆಗದೆ ಹೋದದ್ದು ಮಾತಾಡೋದಿಲ್ಲ.
ಬೆಂಗಳೂರಲ್ಲಿ ಎಲ್ಲಿಂದನೋ ಬಂದು ಎಲ್ಲಿಂದನೋ ಹೋಗಿ ಲಾಸ್ಟಿಗೆ ಬೆಂಗಳೂರಿಗೆ ಬಂದು ಜೀವನ ಕಟ್ಕೊಂಡು ಅದರಲ್ಲಿ ತುಂಬ ಸಫರ್ ಪಟ್ಟು ತುಂಬ ಕಷ್ಟಪಟ್ಟು ಬೆಳಿಬೇಕು ಅಂತಿದ್ದವ್ರನ್ನೆಲ್ಲನೂ ಈಗಿನ ಬೆಂಗಳೂರು ತುಳಿತಾ ಇದೆ. 2010ರ ಒಳಗೆ ಯಾರು ಬಂದರು ಬೆಂಗಳೂರಿಗೆ ಅವ್ರು ಬಚಾವಾದರು. 2010ರ ಮೇಲೆ ಯಾರು ಬಂದರೋ ಅವರೆಲ್ಲ ನಿರ್ನಾಮ ಆಗೋದ್ರು. ಯಾಕೆ ಅಂತಂದರೆ ಆ ಟೈಮಲ್ಲೇ ನೋಟ್ ಬ್ಯಾನ್ ಗಿಟ್ ಬ್ಯಾನು ಎಲ್ಲ ಆಗೋದು, ಸಮಥಿಂಗ್ is wrong. ಈಗ ಸುಂಕದಕಟ್ಟೆ ಸೈಡ್ ತಗೊಂಡಾಗ ಒಂದು ಸೈಟು 20,000 25,000 ರೂಪಾಯಿಗೆಲ್ಲ ಸಿಗ್ತಿದ್ವಂತೆ. ನನಗೆ ಗೊತ್ತಿಲ್ಲ, ನನಗೆ ಯಾರೋ ಹೇಳಿದ್ರು, ನಾನು ಹಾಗೆ ಹೇಳ್ತಾ ಇದ್ದೀನಿ. 20,000 25,000ಕ್ಕೆಲ್ಲ ಸಿಕ್ಕಿದ ಸೈಟ್ಗಳು. ಈಗ ಸ್ಕ್ವೇರ್ ಫೀಟೇ 2,000 3,000 ಹೇಳ್ತವ್ರೆ ಅಂತಂದರೆ ಎಷ್ಟು ಜಾಸ್ತಿ ಆಗಿಲ್ಲ, ಎಷ್ಟು ಬೆಳವಣಿಗೆ ಆಗಿಲ್ಲ. ಅದಕ್ಕೆ ಹೇಳೋದು 2010ರೊಳಗೆ ಯಾರು ಬಂದರೋ ಅವ್ರು ಜಿನಿಯನ್ ಪರ್ಸನ್ನು. 2010 ಮೇಲೆ ಬಂದವರು ನನ್ನಂಥರಾಗಿರ್ತಾರೆ. ಏನು ಮಾಡೋಕ್ಕಾಗತ್ತೆ, ಜೀವನದಲ್ಲೆಲ್ಲ ಕಷ್ಟ ಅನ್ನೋದು ಬರಬೇಕು, ಸುಖ ಅನ್ನೋದು ಹಿಡಿಬೇಕು ಅಂತಾರಲ್ಲ, ಆ ಥರ. ಫಸ್ಟು ಕೊಟ್ಟು ನೋಡ್ತಾನೆ, ಆಮೇಲೆ ತಗೊಂಡು ನೋಡ್ತಾನೆ. ನೀವು ಕೊಟ್ಟು ತಗೊಳ್ತೀರೋ ಇಲ್ಲ ತಗೊಳ್ಳದೆ ಕೊಡ್ತೀರೋ ಅದು ನಿಮಗೆ ಬಿಟ್ಟಿದ್ದು. ಏನಂತೀರ? ನಿಮ್ಗೆ ರೈಟ್ ಸೈಡ್ ಕಾಣಿಸ್ತಾ ಇದ್ದಲ್ಲ, ಇದೇ ಲೂಲು ಮಾಲು. ಲೋ ನೀನೇನು ತೋರಿಸ್ಬೇಕಾಗಿಲ್ಲ, ನನಗೂ ಆಲ್ರೆಡಿ ಗೊತ್ತು ಕಣ ಲೂಲು ಮಾಲು ಅನ್ನೋರು ಎಷ್ಟೋ ಜನ ಇದ್ದೀರಾ. ತಿಳಿದೇ ಹೋದ್ರೆ ಎಷ್ಟೋ ಜನ ಇದ್ದಾರೆ, ಅವ್ರವ್ರು ನೋಡ್ಕೊಳ್ಳಿ ನಮ್ಮ ಚಾನಲಿಂದ ಅಂತ ಅಷ್ಟೇ, ನಂದೇನಿಲ್ಲ. ಸ್ನೇಹಿತರೆ, ಒಂದು ವಿಷಯ ಹಂಚ್ಕೊಳಕ್ಕೆ ಇಷ್ಟಪಡ್ತೀನಿ. ಏನಪ್ಪ ಅಂತಂದರೆ, ನಾನು ವೀಡಿಯೋ ಮಾಡ್ತಾ ಇರ್ಬೇಕಾದ್ರೆ ಎಲ್ಲ ಜನ ನನ್ನ ಕಡೆಗೆ ನೋಡ್ತಾರೆ ಅಂದ್ಬಿಟ್ಟು ನಾನು ನಾಚ್ಕೊ ಹೋದರೆ ಅದು ನನ್ನ ಮೂರ್ಖತನ. ನನ್ನ ವೀಡಿಯೋ ಮಾಡ್ತವ್ರೆ ಅಂತ ನಾನು ವೀಡಿಯೋ ಮಾಡ್ತಾ ಇದ್ದೀನಿ ಅಂದ್ಬಿಟ್ಟು ಜನ ಎಲ್ಲ ನನ್ನ ಕಡೆಗೆ ನೋಡ್ತಾರೆ, ಅದು ನನ್ನ ಹೆಮ್ಮೆ. ಯಾಕೆ ಹೇಳಿ, ಜನ ಎಲ್ಲ ನನ್ನೇ ನೋಡ್ತಾ ಇದ್ದಾರೆ. ನೋಡಿ ಸ್ನೇಹಿತರೆ, ರೋಡ್ ಮೇಲೆ ಜೀವನ ಮಾಡ್ತಾರಲ್ಲ, ಅವ್ರು ಯಾರು ನಿಮ್ಮ ಪ್ರಕಾರ ಒಳ್ಳೆ ದುಡ್ಡು ಮಾಡ್ತಾನೆ ಗುರು, ರೋಡ್ ಸೈಡ್ ಜೀವನ, ಯಾರಿಗೂ 1 ರೂಪಾಯಿ ಕಟ್ಟಂಗಿಲ್ಲ, ಒಂದು ಬಾಡಿಗೆ ಕಟ್ಟಂಗಿಲ್ಲ, ಒಂದು ಇದು ಕಟ್ಟಂಗಿಲ್ಲ, ಆರಾಮಾಗಿ ದುಡ್ಡು ಮಾಡ್ಕೊಂಡು ಹೋಗ್ತಾ ಇರ್ತಾನೆ ಅಂತ ಅನ್ಕೋಬೋದು. ಅವ್ರ ಕಷ್ಟ ನಿಮ್ಗೇನ್ರಿ ಗೊತ್ತು? ಅವ್ರ ಕಷ್ಟ ಅವ್ರಿಗೆ ಗೊತ್ತಿರುತ್ತೆ. ಏಕೆ ಅಂತಂದರೆ ವಯಸ್ಸಾದವ್ರು ಬಂದರೆ 100 ರೂಪಾಯಿ ಕೊಡಬೇಕು, ಈ ಚೀತಾ ಗಾಡಿ ಬಂದರೆ 100 ರೂಪಾಯಿ ಕೊಡಬೇಕು, ಈ ಬೀಟ್ ಪೊಲೀಸ್ಗಳು ಬಂದರೆ ಇನ್ನೂ 100 ರೂಪಾಯಿ ಕೊಡಬೇಕು. ಅವ್ರ ಕಷ್ಟ ಗೊತ್ತು ಕಣ್ರಿ. ಯಾಕೆ ಅಂತಂದರೆ ಕಣ್ಣಾರ ಕಂಡು ಪ್ರಮಾಣಿಸಿ ನೋಡು ಅಂತ ಈ ಜಗತ್ತಲ್ಲಿ ಹೇಳ್ತಾರೆ. ನಾನು ನೋಡಿದ್ದೀನಿ ಕಣ್ಣಿಂದ, ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ. ಅಂದರೆ 1000ಕ್ಕೆ ಒಬ್ನೋ ಇಬ್ನೋ ಪೊಲೀಸಲ್ಲಿ ಕರೆಕ್ಟ್ ಆಫೀಸರ್ ಇರೋದು, ಓಕೆನಾ? ಅದಂತೂ ಸತ್ಯ. ಈ ಎಲ್ಲರ ಬಗ್ಗೆನೂ ಅಂತ ತೋರಿಸ ಕೆಲವೊಬ್ರು ಈಗ ಒಂದು ಸೇರು ಅಕ್ಕಿ ತಗೊಂಡ್ರೆ ಅದರಲ್ಲಿ ಕಲ್ಲೆಷ್ಟು ಬರ್ತವೆ, ಮಣ್ಣೆಷ್ಟು ಬರ್ತವೆ ಅಂತ ನಿಮಗೆ ಗೊತ್ತಿರುತ್ತೆ. ಹಂಗೆ ನಾವು ಹೇಳ್ತಾ ಇರೋದು ಏನಪ್ಪ ಅಂತಂದ್ರೆ ಅವ್ರ ಜೀವನ ಮಾಡೋದು ಭಾರಿ ಕಷ್ಟ ಐತೆ. ಯಾಕೆ ಅಂತಂದ್ರೆ ಅರಸನಾಗಿ ಬಡವನು ಬಡವನಾಗಿ ಕೆಲಸ ಮಾಡೋಕ್ಕಾಗಲ್ಲ, ಬಡವನಾಗಿ ಕೆಲಸ ಮಾಡಿದವನು ಮುಂದೆ ಅರಸನಾಗೂ ಬಾಳ್ತಾನೆ. ಯಾಕೆಂತಂದ್ರೆ ಅವ್ನಿಗಿರೋ ತಾಕತ್ತದು. ಏನಂತೀರಾ? ನೋಡಿ ಸ್ನೇಹಿತರೆ, ರೋಡ್ ಮೇಲೆ ಯಾಕೆ ಹೋಗೋಣ, ಸೈಡಲ್ಲಿ ಹೋಗೋಣ ಅಂದ್ಬಿಟ್ಟು ಸೈಡಲ್ಲಿ ಬಂದರೆ ಇದ್ಯಾವುದೋ ಬಸ್ ಸ್ಟಾಪ್ ಕರ್ಕೊ ಬರ್ತೈತೆ.
ಸ್ನೇಹಿತರೆ, ಈಗ ನಾನು ಹೋಗ್ತಾ ಇರೋದು ಬಂಡಿ ಕಾಳಮ್ಮನ ದೇವಸ್ಥಾನಕ್ಕೆ, ಓಕೆನಾ? ಇಲ್ಲಿ ಬಾಳೆಹಣ್ಣು ಇವೆಲ್ಲ ಕಾಣಿಸ್ತಾ ಇದ್ದಾವೆ. ನಾನೇನು ಮಾಡಲಿ? ಸುಮ್ಮನೆ ಸ್ಟ್ರೈಟಾಗಿ ಹೋಗುವಂತೀರಾ? ಕಮೆಂಟಲ್ಲಿ ಹೇಳಿ, ಓಕೆನಾ? <laughs> ಎಲ್ಲನೂ ಕಮೆಂಟಲ್ಲಿ ಹೇಳು ಅಂತಂದರೆ ಡೈರೆಕ್ಟಾಗಿ ಮಾತಾಡೋರು ಯಾರು ಅಂತ ಅಂದ್ಬಿಟ್ಟು ನೀವೇ ಹೇಳ್ತಾ ಇದ್ದೀರಾ, ನಾವೇನು ಮಾಡೋದು? ಅದಕ್ಕೆ ನಾನು ಸ್ವಲ್ಪ ಕೇಳಿಕೊಂಡು ಸ್ಟ್ರೈಟಾಗಿ ಹೋಗ್ತಾ ಇದ್ದೀನಿ. ನೋಡಿ, ಜೀವನದಲ್ಲಿ ಯಾರು ತಲೆ ಬಾಗಬಾರ್ದು, ತಲೆ ತಗ್ಗಿಸ್ಬಾರ್ದು. ಏಕೆ ಅಂತಂದರೆ ನಾವು ನಿಮ್ಮ ಜೊತೆಗಿರ್ತೀವಿ, ನೀವು ನಮ್ಮ ಜೊತೆಗಿರ್ತೀರ ಅಂತ ಈ ವಿಡಿಯೋದಲ್ಲಿ ನಂಬ್ತೀನಿ. ಏಕೆ ಅಂತಂದರೆ ನಾವು ಹೋಗ್ತಾ ಇರೋದು ಈಗ ಅಮ್ಮೋರ್ ಟೆಂಪಲ್ಗೆ. ಅವ್ರ ಆಶೀರ್ವಾದ ಸದಾ ನಮ್ಮ ಮೇಲೆ ಇರ್ತದೆ, ನಿಮ್ಮ ಮೇಲೂ ಇರಲಿ ಅಂತ ಭಗವಂತನಲ್ಲಿ ಕೇಳ್ಕೊಳ್ತೀನಿ. ಬನ್ನಿ ನೋಡೋಣ. ನೋಡಿ ಸ್ನೇಹಿತರೆ, ಈಗ ತಾನೇ ರೀಚ್ ಆದೆ ಬಂಡಿ ಕಾಳಮ್ಮನ ದೇವಸ್ಥಾನಕ್ಕೆ. ಇದೇ ರೋಡಲ್ಲಿ ಇನ್ನು 600 ಮೀಟ್ರ್ ಇದೆ ಅಂತ ತೋರಿಸ್ತಾ ಐತೆ. ಬನ್ನಿ ಹೋಗೋಣ. ಸ್ನೇಹಿತರೆ, ಯಾಕೆ ನಾನು ಬೆಳಗ್ಗೆ ಹೊತ್ತೇ ಬರಬೇಕು, ಸುಮ್ಮನೆ ಸಾಯಂಕಾಲ ಹೋಗ್ಬೋದಿತ್ತು, ಮಧ್ಯಾಹ್ನ ಹೋಗ್ಬೋದಿತ್ತು ಅಂತ ಅನ್ಕೊಂಡಿರ್ಬೋದು ನೀವು.
ಉದಾಹರಣೆ ಒಂದು, ಬಿಸಿಲಿರಲ್ಲ, ತಂಪಿರುತ್ತೆ ಅಂತ ಒಂದು, ಮತ್ತು ವೆಹಿಕಲ್ಸ್ ಕಮ್ಮಿ ಇರ್ತವೆ ಎರಡು, ಮೂರನೇದು ಒಳ್ಳೆ ವಾತಾವರಣ ಸವಿಬೋದು, ಆಮೇಲೆ ನಾಲ್ಕನೇದು ಜನಸಂದಣಿ ಜಾಸ್ತಿ ಇರೋದಿಲ್ಲ. ಇದ್ದಷ್ಟು ಉದ್ದೇಶಕ್ಕೆ ಬೆಳಗ್ಗೆ ಎದ್ದು ಹೋಗ್ತಾ ಇದ್ದೀನಿ. ಸ್ವಲ್ಪ ಹೊತ್ತಲ್ಲೇ ಸಿಗ್ಬೋದು ಅಮ್ಮನ ದೇವಸ್ಥಾನ, ಬನ್ನಿ ನೋಡೋಣ. ಅಲ್ಲಿ ಸುಮಾರು ವಿಶೇಷತೆಗಳನ್ನು ತಿಳ್ಕೊಳ್ಳೋಣ, ಏನೇನಿದೆ ಏನೇನಿಲ್ಲ ಅಂತ. ಸ್ನೇಹಿತರೆ, ಈಗ ನೋಡಿ ಕೆಂಪೇಗೌಡ ನಗರ ಹೆಬ್ಬಾಗ್ಲು ಅಂತ ಐತೆ. ನಾವು ಈಗ ಬಂಡಿ ಕಾಳಮ್ಮನ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇದು ನೋಡ್ತಾ ಇದ್ರಲ್ಲ, ಇದೇ ಮೇನ್ ಎಂಟ್ರೆನ್ಸ್ ಇದ್ದದ್ದು ಅವಾಗ, ಈಗ ಬೇರೆ ಸೈಡ್ ಮಾಡಿದ್ದಾರೆ. ಫಸ್ಟು ಚಪ್ಪಲಿ ಬಿಡೋಣ, ಚಪ್ಪಲಿ ಬಿಟ್ಟಾದ್ಮೇಲೆ ದೇವಸ್ಥಾನಕ್ಕೆ ಹೋಗೋಣ, ಏನಂತೀರ ಅಲ್ವಾ? ನೋಡಿ ಸ್ನೇಹಿತರೆ, ಈಗ ಬಂದಿದ್ದೀನಿ ಬಂಡಿ ಕಾಳಮ್ಮ ದೇವಸ್ಥಾನಕ್ಕೆ. ಚಪ್ಪಲಿ ಸ್ಲಿಪ್ಪರ್ ಎಲ್ಲ ಬಿಟ್ಟು ಕಾಲು ತೊಳ್ಕೊಂಡು ಆಮೇಲೆ ದೇವಸ್ಥಾನ ನೋಡಕ್ಕೆ ಹೋಗ್ಬೇಕಾಗತ್ತೆ. ಫೋಟೋ ಶೂಟ್ಗಳು ಹೊಸಿ ನಡೀತಾ ಇಲ್ಲ ಕಣಪ್ಪ ಇಲ್ಲಿ. ಇಲ್ಲಿ ಚಪ್ಪಲಿ ಮಾಡಬೇಕು, ಕಾಸು ಕೊಡ್ಬೇಕಾಗತ್ತೆ. 56. ಒಂದು ಸ್ವಲ್ಪ ನೀರು ಹಾಕೊಂಡು ಆಮೇಲೆ ಪೂಜೆಗೆ ಹೋಗೋಣ. ಸ್ನೇಹಿತರೆ, ಫಸ್ಟು ತಡೆ ಸಾಮಾನು ತಗೊಳ್ಳೋಣ. ತಡೆ ಒರೆಸಾದ್ಮೇಲೆ ಬೇಕಾದರೆ ವೀಡಿಯೋ ಮಾಡೋಣ.
ಸ್ನೇಹಿತರೆ, ಬಂಡಿ ಕಾಳಮ್ಮ ದೇವಸ್ಥಾನಕ್ಕೆ ಈಗ ತಾನೇ ಬಂದಿದ್ದೀವಿ. ಒಳಗಿನ್ನೂ ಹೋಗಿಲ್ಲ ಅಂತಂದರೆ ಹೋಗಿದ್ದೀನಿ ಆಲ್ರೆಡಿ. ಇನ್ನೂ ಪೂಜೆ ಇನ್ನೂ ನಡೀತಾ ಇದೆ, ದರ್ಶನ ಇನ್ನೂ ಆಗಿಲ್ಲ. ಇಲ್ಲಿನ ವಿಶೇಷತೆಗಳು, ಇಲ್ಲಿ ಏನೇನು ಸಿಸ್ಟಮ್ ಇದೆ ಅಂತ ತಿಳ್ಕೊಳ್ಳೋಣ ಬನ್ನಿ ನೆಕ್ಸ್ಟ್ ವಿಡಿಯೋದಲ್ಲಿ.